ಪೊಲೀಸರು ಮತ್ತು ಹೋರಾಟಗಾರರ ನಡುವೆ ಮಾತಿನ ಚಕಮಕಿ. ಹೋರಾಟಗಾರರನ್ನ ಗೇಟಿನ ಮುಂಭಾಗ ತಡೆದ ಕಾರಣ ಧಿಕ್ಕಾರದ ಆರ್ಭಟ. ಶಾಸಕರಿಗೆ ಮನವಿ ಸಲ್ಲಿಸಲು ತಾಲೂಕು ಕಚೇರಿಗೆ ಆಗಮಿಸಿದ ವೇಳೆ ಘಟನೆ. ಆಗಸ್ಟ್ ಹತ್ತೊಂಬತ್ತರಂದು ನಡೆಯುವ ಒಳ ಮೀಸಲು ಸಂಬಂಧ ವಿಶೇಷ ಅಧಿವೇಶನದಲ್ಲಿ ಚಿಕ್ಕಬಳ್ಳಾಪುರ ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಮಾದಿಗರ ಪರ ಮಾತನಾಡಬೇಕೆಂದು ಮಾದಿಗ ಒಳ ಮೀಸಲು ಹೋರಾಟಗಾರರು ಆಗ್ರಹಿಸಿ ಶಾಸಕರ ಕಾರ್ಯದರ್ಶಿಗೆ ಮನವಿ ಸಲ್ಲಿಸಿದರು. ಸ್ಥಳೀಯ ಶಾಸಕರು ನಗರದಲ್ಲಿದ್ದ ತಮ್ಮ ನಿವಾಸವನ್ನ ಬೆಂಗಳೂರಿಗೆ ಸ್ಥಳಾಂತರಿಸಿದ ಕಾರಣ ತಾಲೂಕು ಕಚೇರಿ ಆವರಣದ ಶಾಸಕರ ಕಚೇರಿಗೆ ಬಂದು ಮನವಿ ಸಲ್ಲಿಸಲು ಒಳ ಮೀಸಲಾತಿ ಹೋರಾಟಗಾರರು ಮುಂದಾದರು. ಹೋರಾಟಗಾರರನ್ನ ತಾಲೂಕು ಕಚೇರಿ ಪ್ರವೇಶ ದ್ವಾರದಲ್ಲೇ ತಡೆದ ಕಾರಣ ಪೊಲೀಸರು ಮತ್ತು ಹೋರಾಟಗಾರರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಸುರಿಯುವ ಮಳೆಯ ನಡುವೆ ಬಿರುಸಿನ ಮಾತಿನ ಚಕಮಕಿ ನಡೆಸಿದ್ರು. ಆಕ್ರೋಶಗೊಂಡ ಒಳ ಮೀಸಲಾತಿ ಹೋರಾಟಗಾರರು ಸರ್ಕಾರ ಮತ್ತು ಪೊಲೀಸರ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗಿದ್ರು. ಗೇಟಿನ ಹೊರಗಡೆ ಮನವಿ ಸ್ವೀಕರಿಸಲು ಬಂದ ಶಾಸಕರ ಆಪ್ತ ಕಾರ್ಯದರ್ಶಿಗೆ ಮನವಿ ಪತ್ರ ನೀಡಲು ನಿರಾಕರಿಸಿದ ಹೋರಾಟಗಾರರು ಸ್ಥಳಕ್ಕೆ ತಹಶೀಲ್ದಾರ್ ಬರಲೇಬೇಕು ಅಂತ ಪಟ್ಟು ಹಿಡಿದ್ರು. ಹೋರಾಟಗಾರರ ಆಕ್ರೋಶ ಹೆಚ್ಚಾಗ್ತಿರೋದನ್ನ ಅರಿತ ಪೊಲೀಸರು ಸ್ಥಳಕ್ಕೆ ಹೆಚ್ಚುವರಿ ತಹಶೀಲ್ದಾರ್ ಅವರನ್ನ ಕರೆಸಿ ಅವರ ಮೂಲಕ ಮನವಿ ಪತ್ರ ಸ್ವೀಕರಿಸಲು ನಡೆಸಿದ ಪ್ರಯತ್ನ ಫಲಿಸಲಿಲ್ಲ. ಹೆಚ್ಚುವರಿ ತಹಶೀಲ್ದಾರ್ ರಶ್ಮಿ ಅವರಿಗೆ ಫೋನ್ ಕರೆ ಮೂಲಕ ಸಂಪರ್ಕಿಸಿ ಪರಿಸ್ಥಿತಿಯ ಮಾಹಿತಿ ನೀಡಿದರು. ನಂತರ ನಡೆದ ಬೆಳವಣಿಗೆಯಲ್ಲಿ ಹೋರಾಟಗಾರರನ್ನ ತಾಲೂಕು ಕಚೇರಿ ಆವರಣಕ್ಕೆ ಬಿಡಲಾಯಿತು. ಇದಕ್ಕೂ ಮುನ್ನ ಹೋರಾಟಗಾರರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್, ಇನ್ಸ್ಪೆಕ್ಟರ್ ಶರಣಪ್ಪ, ನಗರ ಠಾಣಾ ಇನ್ಸ್ಪೆಕ್ಟರ್ ಅಮರ್ ಮೋಗ್ಲಿ ನಡುವೆ ಬಿರುಸಿನ ಮಾತುಕತೆ ನಡೆಯಿತು.
ಅಲ್ಲ ಸರ್, ನಾವು ನಾವು ಅಲ್ಲ ಸರ್,
ನಾವು ಸಾರ್ವಜನಿಕರ ಅಥವಾ ಸರ್ಕಾರದ ವಿರುದ್ಧ ಅಲ್ಲ,
ಮೂವತ್ತೈದು ವರ್ಷಗಳ ಹೋರಾಟ ಇದು.
ಸಂವಿಧಾನದವ್ರಿಗೆಲ್ಲ ಕೆಲಸ ಮಾಡ್ತಾರ ನಾವು.
ಅಲ್ಲ, ನಮ್ಮ ಹಕ್ಕನ್ನ ಕೇಳ್ತಾ
ನೀವ್ ಯಾಕೆ ಹಿಂಗ್ ನಮ್ ತೊಂದರೆ ಕೊಡ್ತಾ
ನೀವು ಅಧಿಕಾರಿಗಳು
ಇರೋದು.
ಗೊತ್ತಾಗ್ತಾ ಇಲ್ಲ.
ಇವತ್ತು ಬರ್ತೀರಾ ಹೋಗ್ತೀರಾ
ನೀವು ಮನೆ
ಅಲ್ಲ, ಇದು ಪೊಲೀಸ್
ಸರ್?
ಮನೆ
ನಿರ್ಲಕ್ಷ್ಯ ಅನಿಸ್ತದೆ ಸರ್.
ಮೂವತ್ತೈದು ವರ್ಷಗಳ ಹೋರಾಟ.
ಯಾರು ಮಾಡ್ಲಿಲ್ವಾ?
ಒಂದ್
ಆಯ್ತು, ಸುಮ್ಮನೆ ರೀ.
ಯಾರು ಪ್ರತಿಭಟನೆ ಮಾಡಿಲ್ವಾ?
ನಿಮಿಷ ಸರ್, ಈಗ ತಹಸೀಲ್ದಾರ್ಗೆ ಹತ್ತು ಸಲ ಫೋನ್ ಮಾಡಿದೀವಿ, ಅವ್ರು ರಿಸೀವ್ ಮಾಡ್ಲಿಲ್ಲ, ಆಯ್ತಲ್ವಾ? ಈಗ ಹೇಳ, ಈಗ ಎಮ್ ಎಲ್ ಅವ್ರು ಇಲ್ದಿದ್ರೆ ನಾವು ಮನೆ ಹತ್ರ ಹೋಗ್ತಾ ಇದೀವಿ, ನಿಮ್ಮನ್ನೇನು ಭಿಕ್ಷೆ ಬೇಡ್ತಾ ಇರ್ಲಿಲ್ಲ.
ಮೀ ಅವ್ರು
ಅವ್ರು ಇಲ್ದೇ ಇರೋದ್ರಿಂದ ಕಚೇರಿ ಹತ್ರ ಹೋಗ್ತಾ ಇದೀವಿ.
ನೋಡಪ್ಪ, ಸೆಷನ್ ನಡೀತಿದೆ, M L A sir ಅಲ್ಲಿದ್ದಾರೆ, ಅವ್ರು ರಿಪ್ರೆಸೆಂಟ್ ಆಗಿ ಅವ್ರ ಪಿ ಎ ಬಂದಿದ್ದಾರೆ.
ಅಲ್ಲ ಸರ್, ಅಲ್ಲ sir, correct ಹೇಳಕ್ಕೆ ಸರ್. ಈಗ ಎಲ್ಲ ಸರ್, ಇಡೀ ರಾಜ್ಯದಲ್ಲಿ ಎಲ್ಲಾ ತಾಲೂಕು ಎಮ್ ಎಲ್ ಎಗಳು ಮನೆ ಮುಂದೆ ಮಾಡ್ತಾ ಇದೀವಿ. ಇಲ್ಲಿ ಚಿಕ್ಕಬಳ್ಳಾಪುರ ಒಂದೇ ಅಲ್ಲ. ಆದ್ರೂ ಸಹ ಇವತ್ತು ಎಮ್ ಎಲ್ ಎ ಮನೆ ಖಾಲಿ ಮಾಡಿದ್ದಾರೆ, ನಾವೇನ್ ಮಾಡೋಣ? ಅದಕ್ಕೆ ಅವ್ರ ಕಚೇರಿ ಎಲ್ಲಿದೆ ಅಲ್ಲಿಗೆ ಬಂದಿದೀವಿ. ಅದು ಸರಿ ಇಲ್ಲ, ಅದು ಒಳಗಿದೆ ಅಂದ್ರೆ ನಾವೇನ್ ಮಾಡೋಣ ಸರ್? ಆಚೆ ಆಫೀಸ್ ಮಾಡ್ಲಿ, ಇಲ್ಲ ಮನೆ ಹತ್ರ ಮಾಡ್ಕೊಳ್ಳಿ.
ಆಚರಣೆ ಮಾಡಿ ಆಚರಣೆ ಕುತ್ಕೊಂತೀವಿ ನಾವು.
ಆಯ್ತು, ನೀವು
ಅಲ್ಲ, ಈಗ ಓಟ್ ಹಾಕೋವರೆಗೂ
ಆಚೆ ಮಾಡ್ಲಿ ನೀವು.
ಆಚೆ ಆಫೀಸ್ ಓಪನ್ ಮಾಡಿ.
ನಾವು ಬೇಕು, ಓಟ್ ಹಾಕ್ಮೇಲೆ ಈಗ ಮನೆ ಬಿಟ್ಟು ಹೋಗ್ತೀವಿ, ಅವ್ರು ನಮ್ಮ ಮನೆ ಹತ್ರ ಬರ್ತಾರೆ ಅಂದ್ರೆ ಅರ್ಥ ಏನು?
ತಾಲೂಕು ಕಚೇರಿ ಆವರಣದಲ್ಲಿ ನಡೆದ ತಮಟೆ ಚಳುವಳಿಯಲ್ಲಿ ಮಾತನಾಡಿದ ದಲಿತ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರ್, ಮೂವತ್ತು ವರ್ಷಗಳ ಮಾದಿಗ ಸಮುದಾಯದ ಹಕ್ಕೊತ್ತಾಯವನ್ನು ಪಡೆಯುವ ಸಮಯದಲ್ಲಿ ಸಹೋದರ ಜಾತಿಯವರಿಂದ ವಿರೋಧ ವ್ಯಕ್ತವಾಗ್ತಿರುವುದು ನೋವಿನ ಸಂಗತಿ. ಈ ಸಂಬಂಧ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಅವರಿಗೆ ಮನವಿ ಪತ್ರವನ್ನು ನೀಡಿ ನಮ್ಮ ಪರವಾಗಿ ಮಾತನಾಡುವಂತೆ ಕೋರಿಕೊಳ್ಳಲು ವ್ಯವಸ್ಥೆ ಮಾಡಲಾಗಿತ್ತು. ದುರಾದೃಷ್ಟವಶಾತ್ ಚಿಕ್ಕಬಳ್ಳಾಪುರ ಶಾಸಕರಿಗೆ ಮನೆ ಇಲ್ಲವಾಗಿದೆ. ನಗರದಲ್ಲಿದ್ದ ಮನೆಯನ್ನ ರಾತ್ರೋರಾತ್ರಿ ಖಾಲಿ ಮಾಡಿ ಮತದಾರರನ್ನ ಅನಾಥರನ್ನಾಗಿ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ತಾಲೂಕು ಕಚೇರಿ ಆವರಣದಲ್ಲಿರುವ ಶಾಸಕರ ಕಚೇರಿಗೆ ತೆರಳಿ ಮನವಿ ಸಲ್ಲಿಸೋಣ ಅಂತ ಬಂದ್ರೆ ಪೊಲೀಸರು ದರ್ಪ ದೌರ್ಜನ್ಯ ತೋರಿ ನಮ್ಮನ್ನ ಗೇಟ್ನಲ್ಲಿಯೇ ತಡೆ ಹಿಡಿತಾರೆ. ಆದ್ರೂ ನಾವು ಜಗ್ಗದೆ ತಾಲೂಕು ಕಚೇರಿ ಆವರಣದೊಳಗೆ ಪ್ರವೇಶವನ್ನ ಪಡೆದಿದ್ದೇವೆ.
ಅಂಬೇಡ್ಕರ್ ಫೋಟೋ ಹಿಡಿದು ದಲಿತರ ಮನೆಯಲ್ಲಿ ಊಟ ಮಾಡಿದ ತಕ್ಷಣ ಶಾಸಕರಿಗೆ ದಲಿತರ ಮೇಲೆ ಪ್ರೀತಿ ಬರೋದಿಲ್ಲ. ನಿಜವಾಗಿ ಅವರಿಗೆ ದಲಿತ ಪ್ರೀತಿ ಇರೋದೇ ಆದ್ರೆ ಆಗಸ್ಟ್ ಹತ್ತೊಂಬತ್ತರ ವಿಶೇಷ ಒಳ ಮೀಸಲು ಅಧಿವೇಶನದಲ್ಲಿ ನಮ್ಮ ಪರವಾಗಿ ಮಾತನಾಡಬೇಕು. ಇಲ್ಲವಾದಲ್ಲಿ ಅವರು ಭೇಟಿ ನೀಡುವ ಎಲ್ಲಾ ಕಡೆಯೂ ಅವರಿಗೆ ಮಾದಿಗ ಸಮುದಾಯ ಬಹಿಷ್ಕಾರ ಹಾಕಲಾಗ್ತದೆ ಅಂತ ಎಚ್ಚರಿಕೆ ನೀಡಿದರು. ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಸುರೇಶ್ ಮಾತನಾಡಿ, ಒಳ ಮೀಸಲಾತಿ ವಿಶೇಷ ಅಧಿವೇಶನದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ನಮ್ಮ ಪರವಾಗಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡಬೇಕು. ಮೂವತ್ತು ವರ್ಷಗಳ ಹೋರಾಟಕ್ಕೆ ನ್ಯಾಯ ಒದಗಿಸುವಲ್ಲಿ ಶಾಸಕರ ಪಾತ್ರ ಮುಖ್ಯವಾಗಿದೆ. ನಾಳೆ ಅವರು ನಮ್ಮ ಪರವಾಗಿ ಧ್ವನಿ ಎತ್ತಲಿಲ್ಲ ಅಂದ್ರೆ ಮುಂದಿನ ಚುನಾವಣೆಗಳಲ್ಲಿ ಅವರಿಗೆ ಸೋಲಿನ ರುಚಿಯನ್ನು ತೋರಿಸ್ತೇವೆ ಅಂತ ಎಚ್ಚರಿಸಿದರು.
ಮನೆ ಮುಂದೆ ಒಂದು ಧರಣಿ ಕಾರ್ಯಕ್ರಮವನ್ನ ಒಳ ಮೀಸಲಾತಿ ಪರವಾಗಿ ಇವತ್ತು ಕೆಲ ಕೆಲಸ ಮಾಡ್ತಾ ಇದೆ, ಮತ್ತೆ ಧರಣಿ ಮಾಡ್ತಾ ಇದ್ವಿ ತಮಟೆ ಚಳವಳಿ ಮುಖಾಂತರ. ಆದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ಚಿಕ್ಕಬಳ್ಳಾಪುರ ಪರಿಸ್ಥಿತಿ ಅಂದ್ರೆ, ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಯಾರು ಹೇಳ್ದೆ ಕೇಳ್ದೇನೆ ನಮ್ಮ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಇವತ್ತು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ನಮ್ಗೆ ಯಾವ್ದೋ ಪರಿಸ್ಥಿತಿ ಇದೆ ಅಂದ್ರೆ, ಇವತ್ತು ಪೊಲೀಸರು ನಮ್ಮನ್ನ ಅಸ್ಪೃಶ್ಯ ಕಾಡ್ತಾ ಇದ್ದಾರೆ ಅಲ್ಲಿ ಗೇಟಿಂದ ಒಳಗೆ ಬಿಡ್ದೇನೆ ನೆನೆ. ಯಾಕಂದ್ರೆ ನಮ್ಮ ತಹಶೀಲ್ದಾರ್ ಹಂಗೆ ಇದ್ದಾರೆ, ತಹಶೀಲ್ದಾರ್ ಪರ್ಮಿಷನ್ ಕೊಡೋಣ ಅಂತ ಸುಮಾರು ಸಲ ಫೋನ್ ಮಾಡ್ತಾ ಅಮ್ಮ ರಿಸೀವ್ ಮಾಡ್ತಾ ಇಲ್ಲ. ಈಗ ನಾವು ಪೊಲೀಸವ್ರು ಕೇಳಿದ್ರೆ ನೀವು ಸರ್ಕಾರಿ ಕಚೇರಿ ಒಳಗೆ ನೀವು ಪರ್ಮಿಷನ್ ತಗೋಬೇಕಂತ ಹೇಳ್ತಾರೆ, ಅವರು ಕಾನೂನು ಹೇಳ್ತಾರೆ. ಈ ಅಮ್ಮ ನಮಗೆ ಫೋನ್ ಎತ್ತಲ್ಲ, ಮತ್ತೆ ನಮ್ಮ ಎಮ್ ಎಲ್ ಎ ಅವರು ಊರಲ್ಲೇ ಇಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕು ಇವತ್ತು? ನಾವ್ ಎಲ್ಲಿಗೆ ಹೋಗ್ಬೇಕು? ನಾವು ಇವತ್ತು ಓಟ್ ಹಾಕ್ದಂತ ಜನ ನಾವ್ ಎಲ್ಲಿ ಹೋಗ್ಬೇಕು? ಇವತ್ತು ಓಟ್ ಹಾಕಿದ ಜನಕ್ಕೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಇವತ್ತು ಆ ಜನಾಂಗಕ್ಕೆ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಎಸ್ ಸಿ ಎಸ್ ಟಿಗೆ ನೂರೊಂದು ಜಾತಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಅದ್ರ ಪರವಾಗಿ ಇವತ್ತು ವಿಧಾನಸೌಧದಲ್ಲಿ ಅವರು ಅಧಿವೇಶನದಲ್ಲಿ ಮಾತಾಡ್ಬೇಕು, ಎಲ್ಲಾ ಶಾಸಕರು ಅದ್ರ ಪರವಾಗಿ ಧ್ವನಿ ಎತ್ತಬೇಕು. ನಾವು ಓಟ್ ಹಾಕಿದಂತ ಜನ ನಮ್ಮ ಓಟಿಂದ ನೀವು ಗೆದ್ದಿರೋದು, ಅದಕ್ಕೋಸ್ಕರ ನಮ್ಮ ಪರವಾಗಿ ನೀವು ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯಾದ್ಯಂತ ಎಲ್ಲ ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಎಲ್ಲ ಎಮ್ ಎಲ್ ಎಗಳ ಮನೆ ಮುಂದೆ ಇವತ್ತು ಒಂದು ಧರಣಿ ಒಂದು ಪ್ರತಿಭಟನಾ ಕಾರ್ಯಕ್ರಮ, ಧರಣಿ ಏನಂದ್ರೆ ತಮಟೆ ಚಳವಳಿ ಮುಖಾಂತರ ಮಾಡ್ತಾ ಇದೀವಿ. ಅದರಂತೆ ನಾವು ಚಿಕ್ಕಬಳ್ಳಾಪುರದಲ್ಲೂ ಮಾಡ್ತಾ ಇದೀವಿ. ನಾವು ಮೊದಲೇ ಮೂರ್ ನಾಲ್ಕು ದಿನದ ಮೊದಲೇನೆ ನಾವು ಅವ್ರಿಗೆ ಮೆಸೇಜ್ ಅನ್ನು ಕೊಟ್ಟಿದೀವಿ. ಅವ್ರಿಗೆ ಅಧಿವೇಶನ ಇದೆ, ನಾವು ಹೋಗ್ಬೇಡ ಅಂತ ಹೇಳಿಲ್ಲ. ಬಟ್ ಈಗ ನಾವು ಎಲ್ಲಿ ಹೋಗ್ಬೇಕು? ಈ ಇಲ್ಲಿ ಓಟ್ ಪಡೆದಂತವ್ರು ನಾನು ಇಲ್ಲೇ ಇರ್ತೀನಿ, ನಿಮ್ ಜನ ಪರವಾಗಿ ಕೆಲಸ ಮಾಡ್ತೀನಿ, ನಾನು ಚಿಕ್ಕಬಳ್ಳಾಪುರ ಬಿಟ್ಟು ಹೋಗಲ್ಲ ಅಂತ ಹೇಳ್ದಂತ ಶಾಸಕರು ಇವತ್ತು ಮನೆ ಖಾಲಿ ಮಾಡ್ಕೊಂಡು ಯಾರಿಗೋ ಯಾರಿಗೂ ಗೊತ್ತಿಲ್ದಂಗೆ ಕಳ್ಳರೋದಂಗೆ ಹೋಗ್ಬಿಟ್ಟಿದ್ದಾರೆ. ಮನೆ ಎಲ್ಲೂ ಕಾಣಿಸ್ತಾ ಇಲ್ಲ, ಮನೆ ಎಲ್ಲೂ ಇದೆ. ನಾವು ಹುಡುಕ್ತಾ ಇದ್ದೀವಿ ಮನೆ ಎಲ್ಲಿದೆ ಅಂತ ಶಾಸಕರದು, ಮನೆನೇ ಇಲ್ಲ. ಹಂಗಾದ್ರೆ ನಾವು ಈಗ ಏನಾದ್ರೂ ಕಷ್ಟ ಬಂದ್ರೆ ಈ ಓಟ್ ಹಾಕಿದಂತ ಜನ ಎಮ್ ಎಲ್ ಎ ಹುಡ್ಕೊಂಡ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ಬೆಂಗಳೂರಿಗೆ ಹೋಗಕ್ಕಾಗುತ್ತಾ? ಚಾರ್ಜ್ ಇಟ್ಕೊಂಡು ಹೋಗಕ್ಕಾಗುತ್ತಾ? ಆ ಬೆಂಗಳೂರಲ್ಲೂ ಮನೆ ಎಲ್ಲಿದೆ ನಮಗೆ ಗೊತ್ತಿಲ್ಲ, ಲೀಡರ್ಸ್ಗೆ ಗೊತ್ತಿಲ್ಲ ಅಂದ್ರೆ ಸಾಮಾನ್ಯ ಜನಕ್ಕೆ ಎಲ್ಲಿ ಗೊತ್ತಾಗ್ತದೆ? ಎಂತ ಪರಿಸ್ಥಿತಿ ನಮ್ಮ ಚಿಕ್ಕಬಳ್ಳಾಪುರ ಎಮ್ ಎಲ್ ಎ ಇದ್ದಾರೆ. ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಅಂತ ಎಮ್ ಎಲ್ ಎ ಅವ್ರು ಬಂದಿದ್ದಾರೆ. ಆದ್ರೆ ಇವತ್ತು ಈ ಸಮಾಜದ ಬಗ್ಗೆ ಯಾವುದೇ ಒಂದು ಚಕಾರ ಎತ್ತಬೇಕಾದ್ರು ಏನಪ್ಪ, ನಾವು ಹಿಂದೆ ಎಲ್ಲ ಒಂದ್ಸಲ ತಮಟೆ ಕ- ಚಳುವಳಿ ಅವ್ರ ಮನೆ ಮುಂದೆ ಧರಣಿ ಮಾಡಿದೀವಿ. ಅವತ್ತು ಹೇಳಿದ್ರು, ನಾನು ಸಿದ್ದ ಸಿದ್ದರಾಮಯ್ಯ ನನ್ನ ಮಾತು ಕೇಳ್ತಾರೆ, ನಾನು ಸೆಷನ್ ಅಲ್ಲಿ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ. ಇದುವರೆಗೂ ಮಾತಾಡ್ಲಿಲ್ಲ, ಇದುವರೆಗೂ ಚಕಾರ ಎತ್ತಿಲ್ಲ. ಇವತ್ತಾದ್ರೂ ನಾಳೆ ಸೆಷನ್ ಇದೆ, ವಿಶೇಷ ಸಭೆ ಇದೆ, ನಾಳೆ ಅಧಿವೇಶನ ಇದೆ ಒಳ ಮೀಸಲಾತಿ ಬಗ್ಗೆ, ನೀವು ಮಾತಾಡಿ ಸರ್ ಅಂತ ಹೇಳೋಣಂತೆ ನಮ್ಮ ಎಮ್ ಎಲ್ ಎ ಅವರಿಲ್ಲ.
ಈ ವೇಳೆ ಹೋರಾಟಗಾರರಾದ ಮುನಿಕೃಷ್ಣಪ್ಪ, ಬಿಎನ್ ಗಂಗಾಧರಪ್ಪ, ಎಂ ವೇಣು, ಮಂಜು, ತುಳಸಿ, ಗಾಯತ್ರಿ, ಸುರೇಶ್, ಮುನಿರಾಜು, ನಾಗೇಶ್ ಮತ್ತಿತರರು ಹಾಜರಿದ್ದರು. Jangalahalli Ashwath, Power News one, Chikkaballapur.